mysuru ಇನಲ್ಲಿ ಒಂಟಿ ಇದ್ದ ವೃದ್ಧನ ಮನೆಗೆ ನುಗ್ಗಿ ದರೋಡೆಗೆ ಯತ್ನ ಮಾಡಿದ್ದಾರೆ. ಇಬ್ಬರು ದುಷ್ಕರ್ಮಿಗಳಿಂದ ಹಲ್ಲೆ ನಡೆಸಿ ದರೋಡೆಗೆ ಯತ್ನ ನಡೆದಿದೆ. ಚಾಮುಂಡಿಪುರಂನ ಸುರೇಶ್ ಎಂಬುವರ ಮನೆಯಲ್ಲಿ ಈ ಕೃತ್ಯ ನಡೆದಿದೆ. ವೃದ್ಧ ಸುರೇಶ್ ಜೋರಾಗಿ ಕಿರುಚಿದಾಗ ಅಕ್ಕಪಕ್ಕದ ಮನೆಯವರು ದೌಡಾಯಿಸಿದ್ದಾರೆ. ಈ ವೇಳೆ ಓರ್ವ ಪರಾರಿಯಾಗಿದ್ದಾನೆ. ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಂತಹ ಮತ್ತೋರ್ವ ಆರೋಪಿಯನ್ನ ಕೆಆರ್ಪೇಟೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನೋಡಿ, ವೃದ್ಧ ಸುರೇಶ್ ಅವರ ಅದೃಷ್ಟ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಚೀರ್ಕೊಂಡ್ಬಿಟ್ರು ಅವರು. ಇಬ್ಬರು ಬಂದಿದ್ರು ಕಳ್ತನ ಮಾಡಲಿಕ್ಕೆ, ನೈಟ್ ದರೋಡೆ ಮಾಡಲಿಕ್ಕೆ. ಕಿರ್ಚಾಡಿದ್ದಾರೆ. ಅಕ್ಕಪಕ್ಕದ ಮನೆಯವರು ಬಂದು ಒಬ್ಬರನ್ನ ಲಾಕ್ ಮಾಡಿದ್ದಾರೆ, ಇನ್ನೊಬ್ಬ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಕೆಆರ್ಪೇಟೆ ಪೊಲೀಸರು ಈಗ ಆತನನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ನೋಡಿ, ಈ ಕಳ್ಳರು, ಈ ದುಷ್ಕರ್ಮಿಗಳೇನಿರ್ತಾರೆ, ಇವರ ಟಾರ್ಗೆಟ್ ಅಂತ ಹೇಳಿದ್ರೆ ಒಂಟಿ ಮನೆ, ಅಂದರೆ ಒಂಟಿಯಾಗಿ ಯಾರು ವಾಸ ಮಾಡ್ತಾ ಇರ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡಿ ಇವರು ದರೋಡೆಯನ್ನು ಮಾಡ್ತಿರ್ತಾರೆ. ನೋಡಿ, ಈಗ ಕಳ್ಳ ಲಾಕ್ ಆಗಿದ್ದಾನೆ. ಅವನಿಗೆ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾರೆ. ಈಗ ಕಜ್ಜಾಯ ಕೊಟ್ಟು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಇಲ್ಲ ಕಲ್ ಕಿತ್ಕೋಬೇಕು.
ನೀ ಕರೆಕ್ಟಾಗಿ ಇಲ್ದೇ ನಿನ್ನ ಒಳಗೆ ಜೈಲ್ಗೆ ಹಾಕ್ತಾರೆ.
ಎಲ್ಲಿ ವಿದ್ಯಾರಣ್ಯಪುರದಲ್ಲಿ?
ಅಣ್ಣ, ಸೆಕೆಂಡ್
ಸೆಕೆಂಡ್ ಮೇನ್ ಫಿಫ್ತ್ ಕ್ರಾಸು. ನಿಮ್ಮ ತಂದೆ ಹೆಸರೇನು?
ನಾಗೇಂದ್ರ ಅಂತ.
ಏನು ಕೆಲಸ ಮಾಡ್ತಾರೆ ಅವರು?
ಪೇಂಟ್ ಕೆಲಸ.
ಅವನು ಇನ್ನೊಬ್ಬ ಬಂದ, ಅವನು ಯಾರು?
ಅವ್ನು ಗೊತ್ತಿಲ್ಲ, ಅವ್ನು ನನ್ನ ಫ್ರೆಂಡೇ ಆದ್ರೆ ಅವ್ನು ಫೋನು
ಯಾರು? ಇನ್ನೊಬ್ಬ ಬಂದವನು ಯಾರು?
ಹಲೋ, ಬಾರ ಇಲ್ಲಿ ಒಂಚೂರು.
ಏಯ್, ನಾ ಚಿಲ್ಕಾಕ್ತಲ್ಲ ಇರ್ತೀನಿ ನಾನು.
ಹೊಡಿಬೇಡಿ,
ಹೊಡಿಬಿಡಿ.
ಅದಕ್ಕೆ ಚಿಲ್ಕ ಹಾಕೊಂಡ್ಬಿಡ್ತಾ.
ಇಲ್ಲಿ ವಿದ್ಯಾರಣ್ಯಪುರ
Sir, second main fifth cross.
ಇಲ್ಲಿ ರಾಮೇಶ್ವರ ದೇವಸ್ಥಾನ ಪಕ್ಕದ ರೋಡು. ಯಾರ ಮನೇಲಿ ಅಲ್ಲಿ?
ಸರ್, ಅಲ್ಲಿ ನಾಗೇಂದ್ರ ಅಂತ ಪೇಂಟ್ ವರ್ಕ್ ಮಾಡ್ತಾರಲ್ಲ ಅವರು.
ಆಯಿತು, ಇನ್ನೊಬ್ಬ
ಸರ್, ಇನ್ನೊಬ್ಬ ಅವ್ನು ಇದರಲ್ಲಿರೋದು ಸರ್, ಇದ್ರ ಹತ್ರ ಅದು ರೈಲ್ವೆ ಗೇಟ್ ಐತಲ್ಲ ಅಲ್ಲಿ ಸರ್, ಶ್ರೀರಾಮ್ಪುರ.
ಎಲ್ಲಿ? ಯಾರು ರೈಲ್ವೆ ಗೇಟು? ಅವನ ಹೆಸರೇನು?
ಕಿರಣ ಅಂತ ಅವನು ಸರ್.
ಕಿರಣ್ ಅಂತ. ಏನು ಕೆಲಸ ಮಾಡ್ತಾ ಇದ್ದಾನೆ ಅವನು?
ಅಲ್ಲ, ಅವನು ಗ್ಯಾಸ್ ಕೆಲಸ ಮಾಡಿ
ಗ್ಯಾಸ್ ಕೆಲಸ ಮಾಡ್ತಾ ಇದ್ದಾನೆ. ಇವ್ರ ಮನೆಗೆ ಬಂದಿದ್ದು ಯಾತಕ್ಕೆ ನೀವು?
ಊಟ ಇಸ್ಕೋಬೇಕು ಅಂತ ಕರ್ಕೊಬಂದ ಅಣ್ಣ.
ಯಾರ ಹತ್ರ?
ಈಗ ಅಂಕಲ್ ಗೊತ್ತಿಲ್ಲ ಅಂಕಲ್, ನನ್ನ ಅಂಕಲ್ ನಂಗೆ ಪರಿಚಯ ಇರೋದು.
ಅವ್ರಿಗೆ ಹೆಂಗೆ ಗೊತ್ತಂತೆ?
ಊಟ
ಈಗ ಒಂದು ಕೆಲಸ ಮಾಡು, ನೀನು ಇರು ನಿಜ ಹೇಳ್ಬಿಡು, ನಿನ್ನ ಬಿಟ್ಬಿಡ್ತೀವಿ. ಇಲ್ಲದೆ ಹೋದರೆ ನೀ ಅವನ ಬದಲು ನೀನು ಹೊಟ್ಟೈತಿ, ಅವ್ನು ಏನು ಮಾಡಬೇಕು ಅವ್ನು ಕರ್ಕೊಂಬಂದ ಅಂತ ಹೇಳು.
ಅಂಕಲ್, ಕಾಸು
ಏನು ಕರೆಕ್ಟಾಗಿ ಹೇಳು ಏನು ಅಂತ.
ಕಾಸು ಇಸ್ಕೋಬೇಕು ಅಂತ.
ಕಾಸು ಇಸ್ಕೋಬೇಕು ಅಂತನೋ ಕಿತ್ಕೋಬೇಕು ಅಂತನೋ?
ಇಸ್ಕೋಬೇಕು ಇಸ್ಕೋಬೇಕು ಅಂತ.
ಏಯ್, ನೀನು ಸುಳ್ಳು ಹೇಳ್ತಾ ಇದೀಯ.
ಅಂಕಲ್, ಇಲ್ಲ, ಕಲ್ ಕಿತ್ಕೋಬೇಕು ಅಂತ.
ನೀ ಕರೆಕ್ಟಾಗಿ ಇಲ್ದೇ ನಿನ್ನ ಒಳಗೆ ಜೈಲ್ಗೆ ಹಾಕ್ತಾರೆ. ನಾ ಹೇಳ್ದಷ್ಟು ಕೇಳೋ. ನೀನು ಅವನು ಬಂದದ್ದು ಯಾಕೆ, ಅವ್ನು ನಿಂಗೆ ಏನು ಹೇಳಿ ಕರ್ಕೊಂಬಂದ, ಇವ್ರಿಗೆ ಏನು ಮಾಡೋಣ ಅಂತ ಹೇಳ್ದ ಅಂತ ಹೇಳು, ನಿನ್ನ ಬಿಟ್ಟು ಕಳಿಸ್ತೀವಿ. ಇಲ್ಲ ಅಂದರೆ ನಿನ್ನೆ ಅವನ ಬದಲು ಒಳಗೆ ಹಾಕಿಸ್ತೀವಿ. ಏನು ಹೇಳು?
ನೀನು ಬಾಗಿಲ ಹತ್ರ ಇರೋ, ನಾನು ಅಂಕಲ್ ಹತ್ರ ಕಾಸು ಇಸ್ಕೋತೀನಿ.
ಕಾಸು ಇಸ್ಕೊಂಡು ಏ ಏ ಏ ಸುಮ್ಮನೆ ಸುಮ್ಮನೆ ಆತಕ್ಕಂತೆ ಕಾಸು ಇಸ್ಕೊತಾನೆ? ಹಾಂ, ಕತ್ತಿ ಹಾಕಂತೆ ಮುಗ್ದ.
ಕತ್ತಿ ಹಾಕಿಸ್ತಿದ ನನಗೆ.
ನಿಮಗೆ ಎಷ್ಟು ದಿನ ಪರಿಚಯ ಅವರು?
ನಂಗೆ ಗೊತ್ತೇ ಇಲ್ಲ ಅಂಕಲ್ ಅವರು.
ಇರಿ ಇರಿ ಸಾಹೇಬ್ರೆ, ಅವ್ನ ಫ್ರೆಂಡ್ ಫೋನ್ ಮಾಡ್ತಾವ.
ಒಂದೊಂದಾಗಿ ಎಳೆ ಎಳೆಯಾಗಿ ಹೇಳು, ಆಯ್ತಾ? ಅದು ಒಂದು ಸ್ವಲ್ಪ ಸ್ವಲ್ಪ ನಾಳೆ ಬೆಣ್ಣೆ ಮೊಸರೆಲ್ಲ ಹಾಕಿ ತಿನ್ನಿಸ್ತಾರೆ.
ಅಂಕಲ್
ನಾಳೆ ಎಳೆ ಎಳೆಯಾಗಿ ಹೇಳು, ಅರ್ಥ ಆಯ್ತಾ? ಅವ್ರ ಕತ್ತಿ ಚಿಕ್ಬೇಕಾ?
ಪಾರ್ಕ್ ಹತ್ರ ಇದೆಯಾ? ಹಾಂ, ಬಂದೆ. ಇಲ್ಲ ಇಲ್ಲ. ಅಂಕಲ್, ಇಷ್ಟು ಜನ ಬರಲ್ಲ ಅವ್ನು. ಇಷ್ಟೊಂದು ಜನ ಇಷ್ಟೊಂದು ಜನ ಇದ್ದೀರಲ್ಲ, ಬಂದು ಎದುರು.
ಹಾಂ. ಅಲ್ಲ ಕಣೋ, ಅಲ್ಲೆಲ್ಲರ ಒಂದ್ ಕಡೆ ಬರೋಕ್ ಹೇಳೋ.
ಅಂಕಲ್, ಅದೇ ಪಾರ್ಕ್ ಹತ್ರ ಬರೋಕೆ ಹೇಳಿ.
ಯಾವ ಈಗ ನೀವು ಈ ನೀರದೆಲ್ಲೋ?
ಸರ್, ವಿದ್ಯಾರಣ್ಯಪುರ.
ಎಲ್ಲಿ ವಿದ್ಯಾರಣ್ಯಪುರಂ?
Sir, second.